Hi hello friends, welcome to my channel. Neenadhenaa ಧಾರಾವಾಹಿಯಲ್ಲಿ ಸೋಮವಾರದ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಹೇಳಿ ಚಿಕ್ಕದಾಗಿ ಒಂದು ಪ್ರೋಮೋ ವಿಡಿಯೋನ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಸಂಚಿಕೆ ಶುರುವಿನಲ್ಲಿ ಈ ಕಡೆ ಅಂಬುಜಾ ಮತ್ತು ವೇದಾವತಿ ಇಬ್ಬರು ಕೂಡ ವೇದಾಗೆ ಹೆಲ್ಪ್ ಮಾಡಬೇಕು ಅಂತ ಹೇಳಿ ಮಾತಾಡ್ತಾ ಇರ್ತಾರೆ. ಆದರೆ ಸತ್ಯಮೂರ್ತಿಗಳು ಬೇಡ, ಅವ್ರಿಗೆ ಯಾವುದೇ ಕಾರಣಕ್ಕೂ ಯಾರು ಹೆಲ್ಪ್ ಮಾಡಬಾರ್ದು ಅಂತ ಹೇಳಿರೋ ಮಾತನ್ನು ನೆನಪು ಮಾಡಿಕೊಂಡು ಇನ್ನೊಂದ್ಸಲ ಕೇಳಿ ನೋಡಬೇಕು ಅಂತ ಹೇಳಿ ಮಾತಾಡ್ತಾ ಇರ್ತಾರೆ. ಇದನ್ನೆಲ್ಲಾನು ಕೂಡ ಪ್ರೀತಮ್ ಮರಿಯಾಗಿ ನಿಂತ್ಕೊಂಡು ಕೇಳಿಸ್ಕೊಳ್ತಾ ಇರ್ತಾನೆ. ಇದಕ್ಕೆ ಏನಾದರೂ ಒಂದು ಪ್ಲಾನ್ ಮಾಡಲೇಬೇಕಲ್ಲ ಅಂತ ಹೇಳಿ ಪ್ಲಾನನ್ನು ಮಾಡ್ತಾ ಇರ್ತಾನೆ. ವೇದ ಮತ್ತು ವಿಕ್ರಮ್ ಇಬ್ಬರು ಕೂಡ ಆಟೋನ ತಗೋಬೇಕು ಅಂತ ಹೇಳಿ ಆಟೋ ತಗೊಳ್ಳೋದಿಕ್ಕೆ ಅಂತ ಹೇಳಿ ಹೋಗಿರ್ತಾರೆ. ಅರ್ಧ ಗಂಟೆ ಟೈಮ್ ಕೊಡಿ, ದುಡ್ಡು ಅರೇಂಜ್ ಆಗುತ್ತೆ, ಕೊಟ್ಬಿಡ್ತೀವಿ ಅಂತ ಹೇಳಿ ವೇದ ಹೇಳ್ತಾ ಇರ್ತಾಳೆ. ಆದರೆ ಈ ಕಡೆ ವೇದಾವತಿ ಮತ್ತು ಅಂಬುಜ ಇಬ್ಬರು ಕೈಯಲ್ಲೂ ಕೂಡ ದುಡ್ಡನ್ನ ಅರೇಂಜ್ ಮಾಡಿ ವೇದಾಗೆ ಕೊಡೋದಿಕ್ಕೆ ಆಗ್ತಾ ಇರಲ್ಲ. ಅಲ್ಲಿ ದುಡ್ಡು ಬರಲಿಲ್ಲ ಅಲ್ಲಮ್ಮ, ಅರ್ಧ ಗಂಟೆ ಅಂತ ಹೇಳಿದ್ರೆ ಇಷ್ಟೊತ್ತಾದ್ರೂ ದುಡ್ಡೇ ಬರಲಿಲ್ಲ, ನಿಮ್ಮನ್ನ ನಂಬ್ಕೊಂಡು ನಾನು ಬೇರೆಯವ್ರಿಗೆ ಇಲ್ಲ ಅಂತ ಹೇಳಿ ಕಳಿಸ್ಬಿಟ್ಟೆ ಅಂತ ಹೇಳಿ ಆಟೋ ಓನರ್ ಬೈತಾ ಇರ್ತಾನೆ. ಇಲ್ಲ ಸರ್, ಒಂದು ವಾರ ಟೈಮ್ ಕೊಡಿ, ನಾನು ದುಡ್ಡನ್ನು ಅರೇಂಜ್ ಮಾಡಿ ಕೊಟ್ಬಿಡ್ತೀನಿ ಸರ್ ಅಂತ ಹೇಳಿಬಿಟ್ಟು ವೇದ ರಿಕ್ವೆಸ್ಟ್ ಮಾಡ್ತಾ ಇರ್ತಾಳೆ. ಇಲ್ಲ ಅಮ್ಮ ಹಾಗಲ್ಲ ಅಂತ ಹೇಳಿ ಹೇಳಿದಾಗ ವೇದ ಮತ್ತು ವಿಕ್ರಮ್ ಇಬ್ಬರು ಕೂಡ ಮನೆಗೆ ಬರ್ತಾರೆ. ಸಪ್ಪೆ ಮುಖ ಹಾಕೊಂಡು ಬಂದಾಗ ದುಡ್ಡಿಗೆ ಏನು ಮಾಡೋದು ಅಂತ ಹೇಳಿ ಎಲ್ಲರೂ ಕೂಡ ಯೋಚನೆ ಮಾಡ್ತಾ ಇರಬೇಕಾದ್ರೆ ಹೊಸು ನನ್ನ ಹತ್ರ ಒಂದು ಐಡಿಯಾ ಇದೆ, ಈ ತಾಳಿನ ಹಡ ಇಟ್ಬಿಟ್ರೆ ಹೇಗೆ ಅಂತ ಹೇಳಿ ಕೇಳ್ತಾಳೆ. ಆಗ ಮನೇಲಿದ್ದಂತಹ ಎಲ್ರಿಗೂ ಕೂಡ ಶಾಕ್ ಆಗುತ್ತೆ. ಹೊಸು ಒಳ್ಳೆತನಕ್ಕೆ ಬೆಲೆ ಕಟ್ಟೋದಿಕ್ಕೆ ಆಗೋದಿಲ್ಲ ಅಂತ ಹೇಳಿ ಎಲ್ಲರೂ ಕೂಡ ಕಣ್ಣನ್ನು ನೀರು ತುಂಬ್ಕೊಂಡ್ಬಿಡ್ತಾರೆ. ಆಗ ಲೋನ್ ಕೊಡೋದಿಕ್ಕೆ, ಲೋನ್ ತಗೊಳ್ಳೋದಿಕ್ಕೆ ಪ್ರಯತ್ನ ಪಡ್ತಾ ಇರಬೇಕಾದ್ರೆ ಲೋನ್ ಶ್ಯೂರಿಟಿನ ಇದಕ್ಕೆಲ್ಲ ಶ್ಯೂರಿಟಿ ಕೊಡೋದಿಕ್ಕೆ ಆಗೋದಿಲ್ಲ ಅಂತ ಹೇಳ್ತಾ ಇರ್ತಾರೆ. ಹಾಗೇನೆ ಇಲ್ಲ, ಯಾರಾದರೂ ಒಬ್ಬರು ಗೌರ್ಮೆಂಟ್ ಎಂಪ್ಲಾಯಿ ಇದ್ದರೆ ನಾವು ಲೋನನ್ನು ಕೊಡೋದಿಕ್ಕೆ ಆಗುತ್ತೆ ಅಂತಲೂ ಕೂಡ ಹೇಳ್ತಾರೆ. ಆ ಮಾತನ್ನು ಕೇಳಿಸ್ಕೊಂಡಂತಹ ಮೇಷ್ಟ್ರು ಅಲ್ಲೇ ಇದ್ದಂತಹ ಎಲ್ಲ ಡಾಕ್ಯುಮೆಂಟ್ಸನ್ನು ಸಹ ತಗೊಂಬಂದ್ಬಿಟ್ಟು ನಾನು ಲೋನ್ ತಗೊಳ್ಳೋದಿಕ್ಕೆ ಆಗುತ್ತಾ ಅಂತ ಹೇಳಿ ಕೇಳ್ತಾರೆ. ಆಗ ವಿಕ್ರಮ್ ವೇದ ಇಬ್ಬರು ಕೂಡ ಶಾಕಲ್ಲಿ ನೋಡ್ತಾ ಇರ್ತಾರೆ. ಅಪ್ಪ ನನಗೆ ಸಹಾಯ ಮಾಡೋದಿಲ್ಲ ಅಂತ ಹೇಳಿ ಅಂದ್ಕೊಂಡಂತಹ ವಿಕ್ರಮ್ಗೆ ಅಪ್ಪನೇ ಬೆನ್ನೆಲುಬಾಗಿ ನಿಂತ್ಕೊಂಡು ಲೋನನ್ನು ಕೊಡ್ಸೋದಿಕ್ಕೆ ಮುಂದಾಗಿರ್ತಾರೆ. ಇಲ್ಲಿಗೆ ಪ್ರೋಮೋ ಸಂಚಿಕೆ ಮುಕ್ತಾಯವಾಗುತ್ತದೆ ಸ್ನೇಹಿತರೆ. ಮುಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅನ್ನೋದನ್ನ ಕಾದು ನೋಡೋಣ. ಅಲ್ಲಿವರೆಗೂ take care and bye bye. Thank you for watching.